ಅಯ್ಯ ಅಯ್ಯ, ಬಾಲ್ ಹಾಕ್ಲಾ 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 ನನ್ನ ಬಾಲು.
ಏ ತಿಕಡ, ಕೇಳಿಸ್ತಾ ಇಲ್ಲ? ಈ ತೆಂಗಿನ ಮರಕ್ ಬೈದ್ರ ಔಟ್, ತಿಳ್ಕ, ಸರಿಯೇನ? ಹಾ, ತಿಳ್ಕಬೇಕು ಇದೆಲ್ಲ ನೀನ.
ಹ್ಞೂ, ಆತ ಆತ ಆತ, ನೀನು ಹೇಳ್ಕೊಳ್ಳು, ನಾನು ಕಲ್ತ್ಕಂತೀನಿ ಕಲ್ತ್ಕಂತೀನಿ. ಹಾಂ, ಬಾಲ್ ಹಾಕ್ತೀನಿಲ್ಲ.
ಇದೇನಪ್ಪ ಇದು? ಏನೋ ಮಾಡಕ್ ಹೋಗಿ ಏನೋ ಆಗ್ಬಿಡ್ತಲ್ಲ. ಹೋಗಿ ಸುಂದ್ರನ್ ತಲೆ ಮೇಲೆ ಬಿದ್ಬಿಡ್ತಲ್ಲ. ಇವನ್ ಹೆಂಗ ಆಟ ಕರ್ಕೊಳ್ಳೋದೀಗ?
ಹೋಲಿ ಹೋಲಿ, ನಂಗೆ ತಲೆ ಬೀಳ್ತೀನಿ ನೀವು ಬಾಲಲ್ಲಿ. ನೀವು ನಂಗೆ ಒಳ್ಳೆ, ನೀವು ನಂಗೆ ಹೊಡೆದ್ರಿ ನಂಗೆ ನೋತೈತೆ. ನಂಗೆ ತಲೆಗೆ ಹೊಡೆದ್ರಿ ನೀವು. ನಮ್ಮಪ್ಪ ನಮ್ಮ ಕಕ್ಕ ಬರ್ತೀನಿ ನಾನು.
ಏ ತಿಕಡ, ನೀನು ದೊಡ್ಡವನಾಗಿ ದೊಡ್ಡವನಾಗಿ ಹಿಂಗೆಲ್ಲ ಅಳ್ಬಾರ್ದು ಅಳ್ಬಾರ್ದು. ನೋವು ಎಲ್ಲ ನಿಂಗೇನು ಆಗಕ್ಕಿಲ್ಲ, ಸುಮ್ಮನಿಂದ್ರು.
ಅಯ್ಯ, ನಾನು ದೊಡ್ಡವನಾಗಿನಲ್ಲ. ಹ್ಞೂ, ನಾನು ಅವತ್ತು ಅನ್ಕೊಂಡಿದ್ದಿ, ನಾನು ಹೋಗಿ ದೊಡ್ಡವನಾಗಿನಿ, ನಮ್ಮ ಅವ್ವನ ಕೈಯಾಗ ಪೂಜೆ ಮಾಡಿಸ್ಕೊಂಡು ಕರ್ಪೂರದಾಗ ಆರತಿ ಎತ್ತಿಸ್ಕೊಂಡು ಮತ್ತೆ ಮೂಲಕ್ಕೆ ಕುಂದ್ರಿಸ್ತಾರೆ ಅಂದ್ರು. ನಮ್ಮ ಅವ್ವ ಈಚೆಗೆ ಬಿಟ್ಬಿಟ್ಟವಳೆ, ನಾನು ದೊಡ್ಡವನಾಗಿದ್ರು.
ಉಸ್ ಭಗವಂತ, ಹೆಂಗೋ ಈ ತಿಪ್ಪೇಸ ಅವನನ್ನ ಸಮಾಧಾನ ಮಾಡಿದ್ ಹೆಂಗೋ ತಲೆನೋವು ತಪ್ಪ ತಪ್ಪ. ಸರಿ, ಇವಾಗ ಬ್ಯಾಟ್ ಬಾಲ್ ಆಡುಮಾ? ಹ್ಞೂ ಬಾ, ನೀನ್ ಬಾಲ ಬೌಲಿಂಗ್ ಮಾಡು, ನಾವು ಬ್ಯಾಟಿಂಗ್ ಮಾಡ್ತೀವಿ, ಸರಿಯೇನಾ?
ಹ್ಞೂ, ತರಿ ತರಿ ತರಿ, ಆತು.
ಬುಡ್ಡಿ ಮಗ ನಮ್ ಜಯಮ್ಮನ ಇದ್ ಮಾಡ್ತಾನ. ಹೋಗೈತಿ, ಮೆಟ್ಟರಿ ಮಟ್ಕ ಹೊಡೆದ್ರು ನನ್ನ ಮಗಂಗ ಸುಮ್ನೆ ಬಿಡಕ್ಕಿಲ್ಲ. ಇವತ್ ಮಾತ್ರ ಪೂಜಾರಿ ಪೂಜಾರಿ ಅನ್ಕೊಂಡು ಕಳ್ಳಾಟ ಆಡಕತ್ತಾನ ಇವಯ್ಯ. ಐತಿ ಇವನ್ಗೆ. ಇದೇನಪ್ಪ, ಅತ್ತೆ ಬರಕತ್ತಾಳ. ಅತ್ತೆ ಹತ್ರ ಐತಿ ಕಡೆ ಏನಾರು ಹೇಳಿದ್ರೆ ಹೊಡೆದೇ ಬಿಡ್ತಾಳ. ಫಸ್ಟ್ ಸೈಡ್ ಓಡ್ ಬರೋದೇ ಒಳ್ಳೇದು. ಲೋ ಲೋ ತಿಪ್ಪೇಸ, ಅತ್ತೆ ಬರ್ತಾಳೆ, ಓಡ್ಬಲ್ಲ. ಇದೇನಪ್ಪ, ಅತ್ತೆ ಬಂದ್ಬಿಟ್ಲು, ಎಸ್ಕೇಪ್. ಇದ್ಯಾಕ ತಿಟ್ಟ, ನಾನ್ ರೋಡಲ್ಲಿ ಹೋಗ್ತಿದ್ರೆ ಮಧ್ಯಕ್ಕೆ ನಿಂತಿ? ಸರ್ಕತ್ತಾಗ.
ಆಂಟಿ ಆಂಟಿ, ನನ್ನ ತಲೆಗ ಬಾಲಲ್ಲಿ ಹೊಡೆದ್ಬಿಟ್ರು ಆಂಟಿ.
ಏ, ಯಾರು ಹೊಡಿಲಿ, ಸರ್ಕಾತಾಗ, ನನ್ಗೆ ಕೆಲ್ಸ ಐತಿ, ನೀನೇನೋಳೆ? ಏಯ್, ಅಜಯಮ್ಮನ ಕಾಪಾಡ್ಬೇಕು, ನಿಂದೊಳೆ ಸುಮಾನಕ್ಕಲ್ಲ.
ಆಂಟಿ ಆಂಟಿ, ಆ ತಿಪ್ಪೆಸನುವೆ ಪುರ್ಸಿನುವೆ ಹೊಡೆದ್ಬಿಟ್ರು ಆಂಟಿ, ನಂಗ ಹೊಡೆದ್ಬಿಟ್ರು ನೋಡಿ, ನಂಗೆ ಹಣೆ ನೋತೈತಿ.
ನಂಗೊಂಥರ ಸಂಕಟ ಆದ್ರ ನಿಂಗೊಂಥರ ಸುಮಾನ ಮಗನ. ಏನ್ ಮಾಡ್ತಿ? ಏಯ್, ಇಷ್ಟುದ್ದ ಮುದ್ವಾಣ ಇದ್ದಂಗಿದಿ, ನಿನ್ಗೇನ ಬಂದಿರೋದು? ಹಾ, ಬಡ್ದ ಬಡ್ದ ಅನ್ಕೊಂಡು. ಲೋ ತಿಪ್ಪೇಸ, ಅತ್ತೆ ಏನ್ ಮಾತಾಡಕತ್ತಾಳಲ್ಲ? ಜೋರಾಗೂ ಮಾತಾಡ್ತಿಲ್ಲ, ಮೆಲ್ಲಗ್ ಮಾತಾಡತ್ತಾಳ. ಏನ್ ಮಾತಾಡಕತ್ತಾಳ? ಲೋ, ಈ ಸುಂದರ ಏನಾರುವೆ ತಲೆ ಮೇಲೆ ಹೊಡೆದಿದ್ದೆ ಏನಾರು ಹೇಳ್ಬಿಟ್ರ ಅತ್ತೆ ಬ್ಯಾಟ್ ತಕೊಂಡೇ ಬಡ್ದು ಬಿಡ್ತಾಳೆ ಕಣ್ಲ, ಏನ ಮಾಡುದು? ಏ ತಿಕ್ಡ, ಸುಮ್ನೆ ಹೋಗತ್ತಾಗ. ನೀನ್ ಆಡ್ತಿದ್ದಿ ತಾನೇ, ಆಡೋಗು. ಆಡೋ ಹೊತ್ನಾಗ ಬೀಳೋದು ಹೇಳೋದು ಮೇಲೈತಿ. ನೀನ್ ಇನ್ನು ಚಿಕ್ಕ ಹುಡ್ಗಂತರ ಅಂತ ಹೇಳಾಳ ನನ್ನ ಫ್ರೆಂಡ್ ಶೈಲಜಾ. ಎದುಕೊಳ್ಳೆ ಹಿಂಗ ಆಡ್ತೀವಳೆ? ಏಯ್, ಏನಾರು ಕೆಲ್ಸಕ್ಕೆ ಹೋಗ್ತಾ ಇರ್ತೀವಿ, ಎಲ್ಲ ಮರ್ಸ್ಬಿಡ್ತೀಯಲ್ಲ ಮೂದೇವಿ. ಮಧ್ಯಕ್ಕ ಒಳ್ಳೆ ಬೆಕ್ ಬಂದಂಗ್ ಬಂದು.
ಆಂಟಿ ಆಂಟಿ, ನಂಗೆ ಬೋಬೇಡ ಆಂಟಿ, ನಂಗೆ ಬೋಬೇಡ. ಓ, ಎದಕ್ ಬೋತಿ? ಹ್ಞೂ, ನಂಗೆ ಬೋಬೇಡ ನೀನು. ನೀನೇನಾರು ಬೋದ್ರೆ ನಮ್ಮ ಹುಡ್ಗಿಗೆ ಹೇಳ್ತೀನಿ, ನಮ್ಮ ಹುಡ್ಗಿಗೆ.
ಲೋ ತಿಕ್ಡ, ನೀನ್ ಏನ್ಲ ಹೇಳ್ತಿರೋದು? ನಿಂಗ್ ಹುಡುಗಿನೂ ಬೇರೆ ಅವಳಿಲ್ಲ ಯಾರ್ಲ? ಹಾ, ನಾತಾದ್ರಷ್ಟೇ.
<laughs> ಆಂಟಿ, ನಿಮ್ಮ ಮಗ್ಳು ಶಾಂತಿ, ನನ್ನ ಹುಡುಗಿ, ನನ್ನ ಹುಡುಗಿ, ನನ್ನ ಲವರು, ನನ್ನ ಲವರು.
ಎಲ್ಲೋ.
ಬುಟ್ಟ ಇದ್ದೆ ನನ್ನ ಮಗಳ ಮೇಲೆ. ನನ್ನ ಮಗಳೇ ಬೇಕಾ ನಿನ್ಗ ಮಿಂಡ್ರ ಗುತ್ತಾನ? ಹಾ, ನನ್ನ ಮಗಳು ನಿನ್ ಲವ್ವರ? ಹಾ, ನನ್ನ ಮಗಳು ಹೇಳ ಹೇಳಿಲ್ಲ ನಿನ್ ಲವ್ ಮಾಡಕತ್ತಾನೆ ಅಂತೇಳಿ? ಹಾ.
ಹ್ಞೂ ಆಂಟಿ, ಹ್ಞೂ, ಅದಕ್ಕೋಸ್ಕರ ನಿನ್ನೆ ಬಿದ್ದಿನ ಸಾಯಕ್ ಹೋಗಿದ್ದು. ನಿನ್ ಮಗಳು ನನ್ ಲವ್ ಮಾಡ್ತಾಳೆ, ಲವ್ ಮಾಡ್ತಾಳೆ. ಆಮೇಲೆ ಆ ಪಲ್ಲವಿ ಪಲ್ಲವಿ, ಆ ಪೆಂಡು ಇಬ್ರು ನನ್ನ ಲವ್ವರು ಲವ್ವರು, ನನ್ನ ಹೆಂಡ್ರು ನನ್ನ ಹೆಂಡ್ರು.
ಅವ್ವವ್ವವ್ವವ್ವವ್ವೋ, ಅಯ್ಯೋ ಭಗವಂತ, ಎಂತದ್ ಮಾತಾಡ್ತಿಲೇ ಹುಚ್ಚ ನನ್ ಮಗನ. ನನ್ನ ಮಗಳು ನಾ ಒಳ್ಳೆ ಮನೆ ಸೇರಿಸ್ಬೇಕು ಅನ್ಕಂತಾವ್ನಿ. ನಿನ್ನಂತ ಹುಚ್ಚ ನನ್ ಮಗನ್ ಕೊಟ್ಬಿಟ್ಟು ನಾನು ಏನ್ ತಿರ್ಪೆ ಎತ್ಲ? ನನ್ನ ಮಗಳನ್ನ ತಿರ್ಪೆ ಎತ್ತಿ ಸಾಕ್ಬಿಡ್ಬೇಕಾ? ಅಯ್ಯೋ ಬೇವರ್ಸಿ ನನ್ನ ಮಗನ, ನನ್ನ ಮಗಳ ಮೇಲೆ ಕಣ್ಣಾಕಿ ಇರು, ನಿನ್ಗೆ ಐತಿ. ಹೊಡಿಯಕ ಏನು ಸಿಕ್ತಿಲ್ಲಲ್ಲ ಇಲ್ಲಿ. ಎಲ್ಲ ಎಲ್ಲವಾ ಕಟ್ಗೆ ಎಲ್ಲ. ಹಾ, ಬ್ಯಾಟೆ ಸಿಕ್ತು ಐತಿ, ಬಾ ಬಟ್ಟೆ ಇದ್ದೆ ನಿಮ್ಗೀಗ.
ಆಂಟಿ ಆಂಟಿ, ನಂಗೆ ಒಲಿಬೆಲ್ಲ ಅಂತಿ, ನಂಗೆ ಒಲಿಬೆಲ್ಲ ಅಂತಿ ಅಂತಿ, ನಿಮ್ಮ ಮಗಳು ನಂಗೆ ಬೇಡ ಅಂತಿ, ಒಲಿಬೆಲ್ಲ ಒಲಿಬೆಲ್ಲ ಅಂತಿ, ನಿನ್ನ ಮಗಳು ಬುತ್ತು ಬುತ್ತೀನಿ ಬುಲು ಬುಲು ಬುಲು, ನಂಗೆ ಓತೈತೆ ಬುಲು ಅಮ್ಮ.
ಲೋ, ಇದೇನ್ಲಾ ಮಚ್ಚಿ, ಹಿಂಗ್ ಹೊಡಿಯಕತ್ತಾಳ ಅತ್ತ? ಏನ್ಲ ತಪ್ಪು ಮಾಡ ಅವನು? ಹಿಂಗ್ ಹೊಡೆದು ಬಿಟ್ಲು ಎತ್ತಿ ಬ್ಯಾಟ್ನ. ಲೋ ತಿಪ್ಪೇಸ, ನಾನು ಅದನ್ನೇ ನೋಡಕತ್ತಾನಿ ಕಲ ಅಷ್ಟೊತ್ತಿಂದ. ನಂಗ್ ಫುಲ್ ಶಾಕ್ ಆದಂಗ ಆಗ್ಬಿಟ್ಟೈತಿ. ನಮ್ಮತ್ತ ನನ್ ಹೊಡಿತಾಳ, ನಾವು ಬಾಲಲ್ಲಿ ಹೊಡೆದೀವಿ ಅವನ್ಗ ಅಂತ ಅನ್ಕೊಂಡಿ. ಇವಳೇನು ಬ್ಯಾಟ್ ಎತ್ಕೊಂಡ್ ಅವನ್ ತಲೆ ಗುಮ್ಮಕತ್ತಾಳ, ಬಡಿಯಕತ್ತಾಳ. ನನ್ ಮಗಳು ತಿಂತ ಬತ್ತಿಯಲ್ಲ ಬತ್ತಿಯಲ್ಲ ಬೇವರ್ಸಿ ನನ್ ಮಗ. ಅವಾಗೆಲ್ಲ ನಮ್ಮನ್ನ ಹೊಟ್ಟೆ ಉರ್ಸ್ತಾನೆ, ಈಗ ನನ್ನ ಮಗಳು ಬೇಕಾ ನಿನ್ಗ? ಓ ಬೇವರ್ಸಿ ಬೇವರ್ಸಿ, ನಿಮ್ಮ ಅವ್ವಂಗೆ ಹೇಳ್ತೀನಿ ಬಾ ಮಗನ. ನನ್ನ ಮಗಳು ಬೇಕಾ ನಿನ್ಗ? ನನ್ನ ಮಗಳು ಬೇಕೇನ್ಲ?
ಆಂಟಿ ಆಂಟಿ, ಬರಕಿಲ್ಲ ಬುಲಂತಿ ಬುಲಂತಿ, ಒಲಿಬೆಲ್ಲ, ನಂಗೆ ತಲೆ ನೋತೈತೆ ಬುಲಂತಿ. ಆಂಟಿ, ಇನ್ನೊಂದ್ಸಲಿ ಮಾತಾಡಕ್ಕಿಲ್ಲ ಬುಲಂತಿ ಬುಲಂತಿ.
ಹ್ಮ್, ಬುಲಂತಿ ಬುಲಂತಿ ಅನ್ನಿಸ್ತೀನಿ ನೀನು ಬೇವರ್ಸಿ ನಿನ್ಗ. ನನ್ನ ಮಗಳು ಬೇಕಾ? ನನ್ನ ಮಗಳು ನಿನ್ಗ? ಹಾ, ಬತ್ತಿ ಅನ್ಲ ಇನ್ನೊಂದ್ಸರಿ, ಅಂತಿ ಅನ್ಲ ಇನ್ನೊಂದ್ಸರಿ. ನಾನೇ ಎಲ್ಲೋ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ಅದನ್ನು ಮರ್ತ್ಕೊಳ್ಳಂಗ್ ಮಾಡ್ದತ್ತು. ನಂಗೆ ಮೊದಲೇ ಮರು ಜಾಸ್ತಿ, ಹಿಂಗೇನಾರು ಬಂದ್ಬಿಟ್ಟಾಗ ಇನ್ನ ಮರ್ತ್ಕೊಂತೀನಿ. ಎಂತದ ಕಲ್ತಿರೋದು?
ಅಯ್ಯಯ್ಯೋ, ಇದೇನಪ್ಪ ನಮ್ಮ ಲಕ್ಷ್ಮಿ ಹಿಂಗ್ ಹೊಡಿಯಕತ್ತಾಳ ಬ್ಯಾಟಾಗ? ಅಯ್ಯೋ ಲೇ ಲಕ್ಷ್ಮಿ ಲಕ್ಷ್ಮಿ, ನಿಂಗೇನೇ ಆಯ್ತು ಬಿಡೆ ಹುಡುಗನ, ಎದಕ್ಕೆ ಹೆಂಗ್ ಹೊಡಿಯಕತ್ತೀಯ ಬಿಡೆ. ಅಯ್ಯೋ ತೊಡಗಾಲಿ ಬಿಡೆ.
ಅಲ್ಲ ಕಣಪ್ಪ, ನೋಡಪ್ಪ ತಿಕ್ಕಡು ನನ್ ಮಗನ. ಹಾ, ನಿನ್ ಮಗಳು ನಾನ್ ಲವ್ ಮಾಡಕತ್ತಾನೆ, ಅವೇನ್ ಪಲ್ಲವಿ ಹುಡುಗಿ ನಾನ್ ಲವ್ ಮಾಡಕತ್ತಾನೆ ಅಂತಾನೆ ಇವನು ಬೇವರ್ಸಿಯ.
ಯಾವನ್ಲೇ, ಯಾವನಂಗ ಅಂದವನು? ಯಾವ ನನ್ನ ಮಗ ಅಂದವನು? ಹಾ, ಎದಕ್ಕಂತ? ಓ, ನನ್ನ ಮಗಳು ಬೇಕೇನ ಏನ್ಗ ಈ ಹುಚ್ಚ ನನ್ನ ಮಗಂಗ?
ಲೋ, ಇಲ್ಲಿ ನಿಂತಿದ್ರೆ ಕೇಳ್ಸಕ್ಕಿಲ್ಲ ಬಲ, ಮರದಿಂದಕ್ಕೊಮ್ಮ ಕೇಳ್ಸುತ್ತಾ? ಹ್ಞೂ, ಬಾಲೆ ಬಾಲೆ ಬೇಗ. ಹ್ಞೂ ಕಣಪ್ಪ, ನಾನು ಹೋಗಕತ್ತಾನಿ. ಆಂಟಿ, ಲಕ್ಷ್ಮಿ ಆಂಟಿ ಅವರು ಹೊಡೆದ್ರು ಅಂತಂದ. ಅದಕ್ಕ ನಾನಂದೆ, ಏ, ಆಡ್ತಾ ಆಡ್ತೀರ ಅಂದ್ಮೇಲೆ ಬೀಳ್ತವೆ ಬಿಡ್ಲೆ ಅಂತಂದ್ರ, ನಮ್ಮ ಹುಡುಗಿ ಬೋತಾಳೆ ಆಂಟಿ, ನಮ್ಮ ಹುಡುಗಿ ಬೋತಾಳೆ ಅಂದ. ಯಾರ್ಲೇ ನಿನ್ ಹುಡುಗಿ ಅಂದ್ರೆ ನಿನ್ ಮಗಳು ಅಂತಾನೆ ಈ ಬೇವರ್ಸಿ.
ಇತ್ತ ಬಾ ನೀನು, ಇತ್ತಕ್ ಸರ್ಕ ಅವಶ್ಯ ನನ್ನ ಮಗಂಗೆ ಐತಿ, ನಾನು ಕೇಳ್ತೀನಿ ಅದೇನಂತೇಳಿ. ನಂಗೆ ಹೊಡಿಯಕ್ ಬಂದ್ಬಿಟ್ಟ ನೀನು, ನೀನು ಹೊಡ್ಬಿಟ್ರೆ ಅದಕ್ಕೋಬತ್ತೀನ ನಾನು ಒದ್ನವಲ್ಲು ನಂಗ. ಓ, ನನ್ನ ಮಗಳು ವಿಚಾರಕ್ಕೆ ಏನಾರು ಬಂದ್ಗಿಂದಿ ಅಂದ್ರೆ ಮಗನ ಹೊಡಿಯೋದೆಲ್ಲ ಚೂರಿ ತಕ್ ಚುಚ್ಚಿ ಬಿಡ್ತೀನಿ ನಾನು, ಗೊತ್ತಲ್ಲ ಹೆಂಗ ಅಂತೇಳಿ. ನಿನ್ಗೆ ಇವಾಗೇನೋ ಹುಚ್ಚಿಡ್ದಿರ್ಬೋದು, ಅವಾಗಿಂದ ನೆನ್ಸ್ಕೋವಸಿ ಹೆಂಗಿರ್ತಾವ. ಓ ಏನು ಅವಾಗಿಂದ ಅವಾಗಿಂದ ಅಂತಿ? ಓ, ನಿನ್ನ ಮಗಳು ನನ್ನ ಲವ್ವರು ಅಟ್ಟೆ.
ಅಮ್ಮ ಅಮ್ಮ ಅಮ್ಮ, ನಂಗೆ ಮೆಟ್ರ ನೋತದೆ. ಅಮ್ಮ ಅಮ್ಮ, ಮೆಟ್ರ ಹಿಡಿಯಕತ್ತ ನೀವು ಅಣ್ಣ. ಅಮ್ಮ ಅಮ್ಮ ಅಮ್ಮ.
ಲೋ ಇದೇನ್ಲಾ ಪುರ್ಸಿ, ಮಾವ ಇವತ್ತು ಅವನ್ನ ಕೊಂದೆ ಬಿಡುವಂಗ ಅವನಲ್ಲ. ಇವನೇಲ್ಲ ಅತ್ತೆ ಲವ್ ಮಾಡಕತ್ತಾನೆ ಅಂತ ಹೇಳಕತ್ತಾನ ಇವನು ನನ್ ಮಗ. ಲೋ ಅವತ್ತು ಹಂಗೆ ಅಲ್ಲಲ್ಲ ಆಗಿದ್ದು. ಅಯ್ಯೋ ಅಯ್ಯೋನು ಯಾರೋ ರಾಜಮ್ಮ ಅಣ್ಣನವ ಇವ್ರುವ ಜಗಳಕ್ಕೆ ಬಿದ್ದಿರ್ಲಿಲ್ಲೇನ? ರಾಜಮಾವನ ಇವ್ರುವ ರಾಜು ಅಲ್ಲ ರಂಗಮಾಮ ನೋಡಿದಿಲ್ಲ ನಾವು ಅವತ್ತು ಚಾಕು ಹಿಡ್ಕೊಂಡಿದ್ದಿಲ್ವಾ ರಂಗಮಾವ? ಏನೋ ಇರ್ಬೇಕು ಇದು, ಏನೋ ನಡೀತೈತಿ ಕಲೆ. ಲೋ ಪೂರ್ಸಿ, ನನ್ಗೂ ಹಂಗೆ ಅನ್ಸಕತ್ತೈತಿ ಕಲ. ಅತ್ತೆ ನೋಡೋರ ತಲೆ ಮೇಲೆ ಬಿಡದ್ಲು, ಈ ಮಾವ ನೋಡೋರ ಮೆಟ್ರೆ ಸಿಕ್ತಾನ. ಏನಾರ ಸತ್ ಕಿತ್ತೋಗ್ಬಿಟ್ರೆ ಹೆಂಗ್ಲೇ? ಲೇ ಅವನ ಏನಾರ ಸತ್ತೋದ್ರ ನಮ್ಮ ಮೇಲೆ ಬರ್ತಾವಲೇ, ಆಡ ಕರ್ಕೊಂಬಂದವ್ರ ನಾವು. ಅಯ್ಯೋ ಬೇವರ್ಸಿ, ಫಸ್ಟ್ ಅದನ್ನ ಯೋಚನೆ ಮಾಡ್ಲೇ. ಹ್ಞೂ ಕಣ್ಲೇ, ನನಗೂ ಅದೇ ಭಯ ಆಗಕತ್ತೈತಿ. ಈಗ ಅತ್ತೆ ಎದುರುಗ್ ಹೋದ್ರ ನಮಗ್ ಬಡಿತಾಳ, ಏನಾ ಮಾಡುದು? ಏನಾದ್ರೂ ಸೌಂಡ್ ಮಾಡಿ ಸುಮ್ಮನೆ ಕಳ್ಸ್ಬಿಡ್ಬೇಕಲ್ಲ.
ಅಣ್ಣ ಅಣ್ಣ, ಬಿಡೋಣ ಬಿಡೋಣ ಬಿಡೋಣ, ನಿಮ್ಮ ಹುಡುಗಿ ಬ್ಯಾಡ ಬಿಡೋಣ, ನಿನ್ನ ಮಗಳು ನಂಗೆ ಬ್ಯಾಡ ಬಿಡು. ನಿನ್ನ ನೆಂಟ್ರು ಹೊಡಿತಾಳ, ನಿನ್ ಕತ್ತಿ ಹಿಡಿತಿ, ಬಿಡು ಬಿಡು ಬಿಡು, ನಂಗೆ ಕತ್ತು ನೋತತಿ, ಬಿಡು ಬಿಡು ಬಿಡು, ಕತ್ತು ನೋತತಿ. ಬೇವರ್ಸಿ ಬತ್ತಿ ಅನ್ಲೇ, ಬತ್ತಿ ಇನ್ನೊಂದ್ಸರಿ ಅಂತಿ ಅಂತಿ ಅನ್ಲೇ. ಹ್ಞೂ, ಅನ್ನಕ್ಕಿಲ್ಲ ಬುಲು, ಅನ್ನಕ್ಕಿಲ್ಲ ಬುಲು, ನಂಗೆ ಕತ್ತು ನೋತತಿ, ಅನ್ನಕ್ಕಿಲ್ಲ ಬುಲು.
ಏ ಈ ತಿಕ್ಣ ನನ್ ಮಗ ಸರಿ ಇಲ್ಲಪ್ಪ, ಮೆಟ್ರೆ ಇಸ್ಕೆ ಬಿಡು ಅತ್ತಾಗ ಹೋದ್ರೋಯ್ತಾನ ಬೇವರ್ಸಿ. ಹೆಂಗಳಕತ್ತ ನೋಡು, ನನ್ ಮಗಳು ಬೇಕಂತ ಈ ಬೇವರ್ಸಿ ನನ್ ಮಗಂಗ ಎಷ್ಟೈತಿ ಇವನ್ಗ ದುರಂಕಾರ.
ಅಮ್ಮ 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 ಬಮ್ಮ, ನಂಗೆ ಕತ್ತಿಡಿತಾರ ಬಮ್ಮ, ಕತ್ತು ನೋತತೆ ಬಮ್ಮ, ಅಮ್ಮ ಬಮ್ಮ. ಯಮ ಯಮ ಯಮ, ಬೆಮ್ಮೆ ಬೆಮ್ಮೆ ಬೆಮ್ಮೆ. ಬೇವರ್ಸಿ, ನಿನ್ನಿಂದಾಗಿ ನಾನು ನೆಂಟ್ರಿಗೆ ನೆಮ್ಮದಿದ್ದಿಲ್ಲ, ಇವಾಗ ನಾನು ಹೆಣ್ಣು ಹುಡುಗರಿಗೂ ನೆಮ್ಮದಿ ಇಲ್ವಲ್ಲ. ಥು, ನಿನ್ನಿಂದಾಗಿ ಊರು ಹೆಣ್ಮಕ್ಳಿಗೆಲ್ಲ ಇದೇ ಗೋಳು.
ಬಿಡ್ಬೇಡ ಕಣಪ್ಪ, ಇನ್ನೊಂದ್ ಮಗನ್ ಸುಮ್ನೆ ಬಿಡ್ಬೇಡ. ಮೆಟ್ಟದಿ ಮಾಡ್ಕ ಕಪ್ ಕಪ್ಪಲ್ಗೊಯ್ಯಿ, ಮೆಟ್ರೆ ಇಸ್ಕಿರೋದಲ್ಲ ಇಸ್ಕೆ ಬಿಡು. ಹೇಳ್ತೀನಿ ಬೇಸು, ಬುದ್ಧಿ ಕಲಿತಾನ ಅವಾಗ. ಬೇರೆ ಹೆಣ್ಮಕ್ಳಂದ್ರೆ ಏನ್ ಅನ್ಕೊಂಡಾನ ತಿಕ್ಣ ನನ್ ಮಗ? ಹಾ.
ಅಣ್ಣ ಬುಡೋಣ, ನಂಗೆ ನೋತತೆ ಕತ್ತು ಬುಡೋಣ ಅಣ್ಣ, ನಾ ತತೋತೀನಿ ಬುಲನ, ನಂಗೆ ಕತ್ತು ನೋತತೆ ಬುಲನ ನಾ ನಾ ನಾ. ಬತ್ತೀಯನ್ಲೇ ಇನ್ನೊಂದ್ಸಲ ಬತ್ತೀಯ ಬತ್ತೀಯ ಅಂತ ಕೇಳಕತ್ತಿರೋದು. ಎಗ್ಗು ಬತ್ತೀನಿ ಅಂತ ಹೇಳಿಲ್ಲ. ಹ್ಞೂ ನೋಡ್ದೆ ಹೆಂಗ ಬತ್ತೀಯ ಬತ್ತೀಯ ಅಂತ ಕೇಳ್ತೀನಿ. ನಾನು ಎಲ್ಲೂ ಬಲಲ್ಲ, ನಮ್ಮ ಅವ್ವ ಬೋತಲ್ಲ. ಗುಡ್ಡ ಇದೆ ನಮ್ ಶೈಲಜಾ ಡಾಕ್ಟರ್ ಹೇಳಾರ ನಿಂಗೆ ಹುಚ್ಚಿಡ್ದೈತಿ ಅಂತ ಬಿಡ್ತಾನಿ. ಇಲ್ಲ ಅಂದಿದ್ರ ಮಗನ ನಿನ್ ತಿಥಿ ಕಾಣಿಸ್ಬಿಡುವೆ ನೋಡೋಳ ಉಚಿತ್ನಂಗ ಬರ್ತೀನಿ ಅನ್ನ ಬರ್ತೀನಿ ಅನ್ನ ಅನ್ಕೊಂಡು ಮೂದೇವಿ ಥು. ಹೊಡಿಯಕ್ಕೂ ಒಟ್ಟುರಿತವ. ಆದ್ರೆ ಇನ್ನೇನ್ ಮಾಡೋದು? ಇಂಥ ವಿಚಾರದಾಗ ನಾವು ಅಪ್ಪ ಅನ್ಸ್ಕೊಂಡವ್ರು ಇಷ್ಟು ಮಾಡಿಲ್ಲ ಅಂದ್ರೆ ಹೆಂಗ ನಮ್ ಗಂಡಸ್ತನಕ ಅವಮಾನ ಆಗ್ತಾವ.
ಅಯ್ಯೋ ಬಿಡಪ್ಪ, ತಿಕ್ಣ ನನ್ ಮಗ ಹೆಂಗಾರ ಆಡ್ಕೊಂಡ್ ಸಾಯ್ಲಿ ಇವಂದ್ ಇದ್ದಿ. ಅಬ್ಬೋ ಅತ್ತೆ ಮನಸ್ ಕರಗ್ತಲೇ ಬುಡಕತ್ತಾಳ. ಫಸ್ಟ್ ಅತ್ತೋಲೀರು, ಆಮ್ಯಾಗಿ ನನ್ನ ಮಗನ ಫಸ್ಟ್ ಕರ್ಕೊಂಡೋಗಿ ಬುದ್ಧಿವಾದ ಹೇಳಿದ್ರೆ ಆಯ್ತು.
ಅದೆಲ್ಲ ಲಕ್ಷ್ಮಿ ಎತ್ತ ಹೋಯ್ತಿದ್ದಿಲ್ಲೇ ಹಿಂಗ?
ಅಯ್ಯೋ ನಾ ಬಂದ್ ವಿಚಾರನೇ ಮರ್ತ್ಕೊಂಡೆ ನೋಡಪ್ಪ. ಗುಡ್ಡಪ್ಪ ಇಲ್ಲ ಗುಡ್ಡಪ್ಪ, ಅವನು ಪೂಜಾರಪ್ಪ, ಅವನು ಜಯಮ್ಮನ ಕಳಿಸ್ತೀನಿ ಅಂತ ಹೇಳ್ಕೊಂಡು ಹೋಗೋಣಂತ. ಅಯ್ಯೋ ಅವ್ನ ಶಿಷ್ಯ ಬಂದ್ ಹೇಳ್ನಪ್ಪ, ನೀನು ಬಾ ಜೊತೆಗೆ ಹೆಂಗಿದ್ರು ಇದೆಯಲ್ಲ ಬಾ ಹೋಗ್ ಬರಮ್ಮ.
ಅಲ್ಲ ಕಣೇ, ಜಯಮ್ಮಂಗೇನೆ ಬಂದಿತ್ತು, ಅಲ್ಲಿಗೆ ಹೋಗಳ. ಅಯ್ಯೋ, ಅವ್ನ್ ಮೊದ್ಲೇ ಕಂಕ್ ಸುಳೆ ಮಗ ಅಂತಾರ, ಅಲ್ಲಿಗೆ ಹೋಗಳೇನೆ. ಸರಿ, ಬ್ಯಾಟ್ ಇಟ್ಕೊಂಡ್ ಬಾ, ಹೋಮ ಪಟ ಪಟ್ನ ಜಟ್ನ ಬಾ, ನಾನು ಬರ್ತೀನಿ ಬಾ. ಒಬ್ಳೆ ಹೋಗಿ ನಿನ್ಗೇನಾರು ಹೆಚ್ಚು ಕಮ್ಮಿ ಆಗ್ಬಿಟ್ಟದ ಮ್ಯಾಗ.
ಅಯ್ಯೋ, ನೀನು ಎಲ್ಲ ಸಿಗ್ತೇನೋ ಅನ್ಕಂಡೆ ನೋಡ್ಕೊಂಡ್ ಬಂದಿಕಪ್ಪ, ಇಲ್ಲಾಂದ್ರೆ ಏನಾರು ಕಟ್ಕಿಟ್ಕೆ ತಕವಮ್ಮ ಅಂತೇಳಿ. ಸರಿ ಬಾ, ಜಟ್ನ ನಡಿ ನೀನು.
ಹ್ಞೂ ಸರಿ ಬಾ ಸರ್ ನೋಮ. ಎತ್ತಿಕಡೆ ನನ್ನ ಮಗ, ನನ್ನ ಮಗಳು ಸಿಂತಕ್ಕೆ ಹೋಗಿ ಅಂದ್ರೆ ಈಗಲೇ ಹೇಳಕತ್ತಾನಿ, ಭಾಳ ಬೇಸಿರ್ತಾವ ನೋಡು, ಕಪ್ ಕಪ್ಪಲ್ಗ ಉಯ್ಯೋದು ಮಗನ, ಮೂಲೆಗ ಒದ್ದು ಬಿಡ್ತೀನಿ. ಆತು ಆತು, ಹೋಗಕ್ಕಿಲ್ಲ ಹೋಗಕ್ಕಿಲ್ಲ, ನಿಮ್ಮ ಮಗಳು ನಂಗ ತಂಗಿ ಅಕ್ಕ ತಲ್ಲಿ ನಾ ಹೋಗು, ಹಂಗಿರ್ಬೇಕು ನನ್ನ ಮಗನ. ನೀನು ಏನೇನು ಸರಿ ಏನೋ ನನ್ನ ಮಗಳು ಸಿಂತಕ್ಕೆ ಹೋಗ, ಅವಾಗ ಐತ್ ನಿನ್ಗ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.